ಮೀಡಿಯಾದವರಿಗೆ ಎಲ್ಲರೂ ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶ್ ಪ್ರೀತಿಯ ಸಿಹಿ ನಮಸ್ಕಾರಗಳು ಯಾಕಂದ್ರೆ ಎನಿಥಿಂಗ್ ಒಂದು ಹೊಸ ಆರಂಭ ಇದೆಯಲ್ಲ ಅದು ನಿರೀಕ್ಷೆ ಹುಟ್ಟಿಸುತ್ತೆ ಎನಿಥಿಂಗ್ ನ್ಯೂ ಇಲ್ಲರಿಗೂ ನಡೀದಿರೋದೇನೋ ಇಲ್ಲ ಆಗುತ್ತೆ ಏನೋ ಒಂದೇನೋ ಒಂದು ಹೊಸ ನಟ ಇರ್ಬೋದು ಹೊಸ ಡೈರೆಕ್ಟರ್ ಬಂದ್ರೆ ಅಥವಾ ಒಂದು ಹೊಸ ಜೋಡಿ ಸೇರಿದಾಗ ಒಂದು ನಿರೀಕ್ಷೆ ಹುಟ್ಟುತ್ತೆ ಆ ಈ ಸಮಯ ನ್ಯೂಸ್ ಅಲ್ಲಿ ಅದೇ ತರ ನಿರೀಕ್ಷೆ ನಮ್ಮೆಲ್ಲರಲ್ಲೂ ಹುಟ್ಟಿದೆ ಸೊ ವಿರ್ ಆಲ್ ವೇಟಿಂಗ್ ಈ ಸ್ಟೋರಿ ಏನ್ ಅನ್ಫೋಲ್ಡ್ ಆಗುತ್ತೆ ಅಂತ ಈಗ ನೀವು ರಾಮನಗರಕ್ಕೆ ಹೋದ್ರೆ ಅಲ್ಲೊಂದು ಆಲದ ಮರ ನೋಡ್ತೀರಿ ಅಷ್ಟು ದೊಡ್ಡ ಇಡೀ ಏರಿಯಾನೇ ಕವರ್ ಮಾಡುತ್ತೆ ಆಲದ ಮರ ಎಷ್ಟು ದೊಡ್ಡ ಆಲದ ಮರ ಅಂತ ನೀವು ಪಕ್ಕದಲ್ಲೇ ಆ ಬೀಜಗಳು ನಾವು ಮಾಡ್ತೀರಿ ಆಲದ ಬೀಜ ಅಂದ್ರೆ ಇಷ್ಟೇ ಎಷ್ಟು ಇರುತ್ತೀರಿ ಈ ಒಂದು ಸಣ್ಣ ಬೀಜದಿಂದ ಇಷ್ಟು ದೊಡ್ಡದೊಂದು ಆಲದ ಮರ ಮುಂದೆ ಆಗುತ್ತೆ ಅಂತ ಯಾರು ಊಹೆನೆ ಮಾಡೋಕ್ಕಾಗಲ್ಲ ಆತರ ಥರ ಒಂದೊಂದು ಹೊಸ ಆರಂಭ ಮಂಜುನಾಥ್ ಸರ್ ವಿ ಹೋಪ್ ದಿಸ್ ಗ್ರೋಸ್ ಬೇಗ್ ಒಂದು ದೊಡ್ಡ ಆಲದ ಮರ ನಾವೆಲ್ಲರೂ ಆಶ್ಚರ್ಯ ಪಡುವಂತ ಒಂದು ಗ್ರೇಟ್ ಸಕ್ಸಸ್ ಸ್ಟೋರಿ ನಾವೆಲ್ಲರೂ ಎದುರು ನೋಡ್ತಾ ನೋಡಿದ್ವಿ ಜೊತೆಗೆ ನಮ್ಮ ಬಾಲಾಜಿ ಅವರು ಇದಾರೆ ಈಗ ತುಂಬಾ ಹತ್ಕೊಂಡ್ ಬರ್ತಿರ್ಬೇಕಾರೆ ಮಹಾನಟಿ ಶೋ ಬಗ್ಗೆ ಯಾರೋ ಹೋಗಿದ್ರು ಹತ್ ಇನ್ನೊಬ್ರು ವೀಕೆಂಡ್ ವಿತ್ ರಮೇಶ್ ಬಗ್ಗೆ ಹೇಳಿದ್ರು ಇದೆಲ್ಲ ಶುರುವಾಗಿದ್ದು ವೀಕೆಂಡ್ ವಿತ್ ರಮೇಶ್ ಮುಂಚೆ ರಾಣಿ ರಮೇಶ್ ಅಂತ ಮಾಡಿದ್ದೆ ಅದಕ್ಕೂ ಮುಂಚೆ ಪ್ರೀತಿಯಿಂದ ರಮೇಶ್ ಅಂತ ಮಾಡಿದ್ದೆ ಅದು ಶುರುವಾಗಿದ್ದು ಕಸ್ತೂರಿಯಲ್ಲಿ ಅದಕ್ಕೆ ಕಾರಣ ಅಲ್ಲಿದ್ದಾರಲ್ಲ ಮಿಸ್ಟರ್ ಬಾಲಾಜಿ ನಾನು ಇತರ ಸ್ಟೇಜ್ ಅಲ್ಲಿ ಮಾತಾಡೋದನ್ನ ನೋಡಿ ಸರ್ ನೀವು ಶೋ ಮಾಡ್ಲೇಬೇಕು ಅಂತ ಕಸ್ತೂರಿ ಹೋಗಿ ಒಂದ್ ಶೋ ಕೊಟ್ಟರು ಅದೇ ಪ್ರೀತಿಯಿಂದ ರಮೇಶ್ ನನ್ನ ಜರ್ನಿ ಸ್ಟಾರ್ಟಿಂಗ್ ಅಲ್ಲ ಯು ಬಾಲಾಜಿ ಸೊ ಆತರ ರೆಕಾರ್ಡ್ ಇರುವಂತ ಬಾಲಾಜಿ ಅವರು ಮಂಜುನಾಥ್ ಅವರು ಅವರ ಎಫಿಷಿಯನ್ಸಿ ಅಂತ ತರ ನಮ್ಗೆ ಗೊತ್ತೇ ಇದೆ ಹಾಗೆ ಸೇರ್ತಿಯಾರಂದ್ರೆ ಸರ್ ಬಹಳ ದೊಡ್ಡ ನಿರೀಕ್ಷೆ ಇದೆ ಗುಡ್ ಲಕ್ ಟು ಬೋತ್ ಆಫ್ ಯು ರೂಪಿಗೆ ಆಗ್ಲಿ ಹೇಳದ್ದು ನಾನು ಮೋಟಿವೇಶನ್ ಬಗ್ಗೆಲ್ಲ ಮಾತಾಡ್ತಾ ಇರ್ತೀನಿ ಅಂತ ನನಗೆ ಅನ್ಸುತ್ತೆ ಸರ್ ನಮ್ಗೆ ಇರುವಂತ ಎರಡೇ ಎರಡು ಸಂಪನ್ಮೂಲ ಸರ್ ಆಕ್ಚುಲಿ ಬೇರೆ ಎಲ್ಲ ವೇಸ್ಟ್ ನಮ್ಮ ಲೈಫ್ ಡಿಸೈಡ್ ಎರಡನೇ ಅಷ್ಟೇ ಒಂದು ನಾವು ಯೋಚನೆ ಮಾಡೋ ರೀತಿ ಎರಡನೇದು ನಾವು ಸಮಯವನ್ನ ಹೇಗೆ ಉಪಯೋಗಿಸ್ಕೊಳ್ತೀವಿ ಯೋಚನೆ ಮಾಡಿ ನೋಡಿದ್ರೆ ನಿಮ್ಮ ಲೈಫ್ ಎಲ್ಲ ಕೊನೆಗೆ ಬರೋದು ಎರಡಕ್ಕೆ ಒಂದು ನಾವು ಏನು ಯೋಚನೆ ಮಾಡ್ತಾ ಇದೀವಿ ತಲೆಯಲ್ಲಿ ಏನಿದೆ ಎರಡನೇ ಏನು ಮಾಡ್ತಾ ಇದ್ದೀವಿ ಪ್ರತಿದಿನ ಟ್ವೆಂಟಿ ಫೋರ್ ಅವರ್ಸ್ ನ ಹೇಗೆ ಸ್ಪೆಂಡ್ ಮಾಡಿ ಎರಡೇ ಮ್ಯಾಟರ್ ಆಗೋದು ಇವ್ರ ಸಮಯ ಅನ್ನೋದು ನಾವು ಹೆಸರಲ್ಲೇ ಇಟ್ಕೊಂಡ್ಬಿಟ್ಟಿದ್ದಾರೆ ಇನ್ನು ಮೊದಲನೇದು ಯೋಚನೆ ಮಾಡೋ ರೀತಿ ಅವ್ರು ಹೇಳ್ತಿದ್ದಾರೆ ಪ್ರತಿ ಕ್ಷಣ ಹೊಸತನ ಅಂತ ಅದಕ್ಕಿಂತ ಒಂದು ದೊಡ್ಡ ಯೋಚನೆ ಮಾಡೋ ರೀತಿ ಸದ್ಯಕ್ಕೆ ಏನಲ್ಲ ಸರ್ ದಟ್ಸ್ ಅ ಮೋಸ್ಟ್ ಬ್ಯೂಟಿಫುಲ್ ಥಿಂಗ್ ಅದನ್ನೇ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರೋದು ಸೊ ಎಲ್ಲ ಕಡೆ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದೀನಿ ಅದು ಮಾಧ್ಯಮ ಲೋಕ ಆಗ್ಬೋದು ವ್ಯಕ್ತಿಗಳ ಜೀವನ ಆಗ್ಬೋದು ಮ್ಯಾಟ್ರ್ ಆಗೋದು ಮೂರೇ ಮೂರು ವಿಷಯ ಒಂದು ಯು ಶುಡ್ ಬಿ ಬೆಸ್ಟ್ ಇನ್ ದ ಫೀಲ್ಡ್ ಏನೇ ಫೀಲ್ಡ್ ಅಲ್ಲಿ ನೀವು ಬೆಸ್ಟ್ ಆಗಿರಬೇಕು ಎರಡನೇದು ನಂಬಿಕೆಗೆ ಅರ್ಹರಾಗ್ಬೇಕು ಸರ್ ನಂಬಿಕೆಗೆ ಅಹರಾಗಬೇಕು ವಿಶ್ವಾಸಕ್ಕೆ ಅರ್ಹರಾಗಬೇಕು ಅದೇ ಯಶಸ್ಸಿಗೆ ಕಾರಣ ಆಗುತ್ತೆ ಮೂರನೇದು ನಮ್ಮ ಸಂಬಂಧಪಟ್ಟ ವಿಷಯಗಳು ಏನಿದೆಯೋ ನಮ್ಮ ಸಂಬಂಧ ವಿಷಯಗಳು ಬಿಟ್ಬಿಡಿ ನಮ್ಮ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತುಂಬಾ ಕಾಳಜಿ ವಹಿಸ್ಬೇಕು ಸಣ್ಣ ಸಣ್ಣ ವಿಷಯಗಳ ಬಗ್ಗೆ ಕೂಡ ನಾವು ಕಾಳಜಿಯನ್ನು ಮಿಸ್ ಮಾಡಬಾರದು ಈ ಮೂರು ವಿಷಯಗಳಿದ್ರೆ ಬಹಳ ದೊಡ್ಡ ಸ್ಟೋರಿ ಆಗುತ್ತೆ ಯಾವ ಸ್ಟೋರಿ ಆದರೂ ಸರಿ ಅದೇ ತರ ದೊಡ್ಡ ಸ್ಟೋರಿಯಾಗಿ ಸಮಯ ನ್ಯೂಸ್ ಆಗುತ್ತೆ ಅನ್ನೋ ಭರವಸೆ ನನಗೆ ಯಾಕಂದ್ರೆ ಅದ್ರ ಹಿಂದೆ ಎರಡು ಶಕ್ತಿಗಳಿದೆ ಸಮಯ ನ್ಯೂಸ್ ಮುಂಚೆನೆ ಒಂದ್ಸಲ ಇತ್ತು ಅದು ಈಗ ಅದನ್ನ ಡಿಜಿಟಲ್ ಪ್ಲಾಟ್ಫಾರ್ಮ್ ಆಗಿ ಪ್ರೊಫೆಷನಲ್ ಆಗಿ ಪ್ಯೂರ್ಲಿ ಡಿಜಿಟಲ್ ಆಗಿ ಶುರು ಮಾಡಿದ್ದಾರೆ ಇಡೀ ತಂಡಕ್ಕೆ ಶುಭವಾಗ್ಲಿ ಮೋರ್ ಪಾರ್ಟ್ ಬೋತ್ ಆಫ್ ಯೂ ಗುಡ್ ಲಕ್ ಲಕ್